ಮಹಿಳೆಯೊಬ್ಬರು ಸ್ನಾನ ಮಾಡ್ತಾ ಇರುವಾಗ ವಿಡಿಯೋ ಚಿತ್ರೀಕರಿಸುತ್ತಿದ್ದ ವ್ಯಕ್ತಿಯೊಬ್ಬನನ್ನ ಕಂಬಕ್ಕೆ ಕಟ್ಟಿ ಥಳಿಸಿದ ಘಟನೆ ಹುಬ್ಬಳ್ಳಿ ಗೋಕುಲ ರಸ್ತೆಯ ಡಾಕ್ಟರ್ ಆರ್.ಎಂ. ಲೋಹಿಯಾ ನಗರದಲ್ಲಿ ನಡೆದಿದೆ. ಗಣೇಶಪೇಟೆಯ ನಿವಾಸಿ ಲಾಡ್ ಸಾಬ್ ಎಂಬಾತ ಲೋಹಿಯಾ ನಗರದ ಕಟ್ಟಡವೊಂದರ ಬಾರ್ ಬೆಂಡಿಂಗ್ ಕೆಲಸ ಮಾಡುತ್ತಿದ್ದ. ಅಲ್ಲೇ ಪಕ್ಕದ ಮನೆಯ ಬಾತ್ರೂಮ್ ಕಿಟಕಿಯಲ್ಲಿ ಮೊಬೈಲ್ ಇಟ್ಟು ಮಹಿಳೆ ಸ್ನಾನ ಮಾಡುವ ವಿಡಿಯೋ ತೆಗೆಯುವಾಗ ಸಿಕ್ಕಿಬಿದ್ದಿದ್ದಾನೆ. ಮಹಿಳೆಯ ಚೀರಾಟದಿಂದ ತಕ್ಷಣ ಜಮಾಯಿಸಿದ ಸ್ಥಳೀಯರು ಆರೋಪಿಯನ್ನ ವಿದ್ಯುತ್ ಕಂಬಕ್ಕೆ ಕಟ್ಟಿ ಥಳಿಸಿದ್ದಾರೆ. ಬಳಿಕ ಹಳೆ ಹುಬ್ಬಳ್ಳಿ ಠಾಣೆಯ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರು ವಿಚಾರಣೆ ಕೈಗೆತ್ತಿಕೊಂಡಿದ್ದಾರೆ.
ನಿನ್ನ ಹೆಸರೇನ? ನಿನ್ನ ಹೆಸರೇನ? ಏನ್ ಮಾಡಿದ್ಯಾ?
साहब गलती करूँ साहब।
ಹಾ?
गलती करूँ साहब।
ಏನ್ ತಪ್ಪು ಮಾಡಿದೆ ಅದನ್ನ ಹೇಳಲಿ.
ऐसा बोले साहब।
बोल, मुंह से बोल, मुंह से बोल, क्या हुआ, क्या करा अभी तू वो बोल। मुंह से बोल, क्या करे अभी तू? जोर से बोल, जोर से बोल। हाँ? ओए, क्या गलती किया? ओए, क्या गलती किया बे? क्या किया वो बोला। हाँ?
अप्पा नहीं जरा इसे मुझे लगा मैं जरूर बोलो करना जरा जरा आओ करना है।